ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದಿದ್ದು, ಇನ್ನೇನು ಮತಗಳ ಎಣಿಕೆಯ ಬಗ್ಗೆ ಎಲ್ಲರೂ ಆತುರವಾಗಿ ಕಾಯ್ತಾ ಇದ್ದಾರೆ. ಆದರೆ ಒಂದೊಂದು ನಿರ್ಧಾರಿತವಾದಂಥ ವಿಷಯ, ಈಗಾಗಲೇ ಕೇಂದ್ರ ಸರ್ಕಾರ ಬಿ ಜೆ ಪಿ ಪಕ್ಷ ಭಾಳಷ್ಟು ಫೇಲ್ಯೂರ್ಗಳನ್ನ ಕಂಡು ಇನ್ನೇನು ಪ್ರಜಾಪ್ರಭುತ್ವ ಉಳಿಯಿತು ಅನ್ನೋ ಮಟ್ಟಕ್ಕೆ ನಮ್ಮ ದೇಶ ಬಂದಿದೆ. ಭಾಳಷ್ಟು ಪ್ರಗತಿಪರ ಚಿಂತಕರು ಹಾಗೂ ಇಂಟೆಲೆಕ್ಚುಯಲು, ಜನಸಾಮಾನ್ಯರು ಸಹಿತವಾಗಿ ಈ ದೇಶದ ಪ್ರಜಾಪ್ರಭುತ್ವ ಮುಂದೆ ಉಳಿಯೋದಿಲ್ಲ ಅನ್ನೋಂಥ ಕಾರಣಕ್ಕೆ ಎಲ್ಲರೂ ಸಹಿತ ಹೋಗ್ಬಿಡ್ತಾ ಇದ್ದಾರೆ. ಯಾಕಂದರೆ ಈಗ ಸರ್ಕಾರ ನಡೀತಿರುವಂಥ ಪರಿಸ್ಥಿತಿಯನ್ನು ನೋಡಿದ್ರೆ ನಿಜಕ್ಕೂ ಯಾವುದೇ ರೀತಿಯಲ್ಲೂ ಸಹಿತ ಈ ಕಾನ್ಸ್ಟಿಟ್ಯೂಷನಲ್ ರೈಟ್ಸನ್ನು ಉಳಿಸೋಕ್ಕೆ ಸಾಧ್ಯತೆ ಇಲ್ಲ ಅಂತ ಕಂಡುಬರುತ್ತೆ. ಭಾಳ ಪ್ರಮುಖವಾಗಿ ಕೊಪ್ಪಳ ಲೋಕಸಭೆ ಹೇಳೋದಾಯ್ತಂದರೆ ಎರಡು ವಿಷಯಗಳನ್ನು ನಾವು ಪರಿಗಣಿಸಬೇಕಾಗತ್ತೆ. ಒಂದು, ಭಾರತೀಯ ಜನತಾ ಪಕ್ಷ ಯಾವ ರೀತಿ ಫೇಲ್ಯೂರ್ ಆಗಿದೆ, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕ ಸಿದ್ದರಾಮಯ್ಯ ಅವರ ಸರ್ಕಾರ ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಉತ್ತೇಜನ ಕೊಟ್ಟಿದ್ದಾರೆ, ಅವರ ನಿತ್ಯ ಜೀವನದಲ್ಲಿ ಯಾವ ರೀತಿಯಾಗಿ ಸಹಕಾರ ಮಾಡೋ ಐದು ಗ್ಯಾರಂಟಿಗಳನ್ನು ಅನಿಸ್ಬಿಡಿದ್ರೆ, ಇವೆರಡೂ ಭಾಳ ಮುಖ್ಯವಾದಂಥ ವಿಷಯ. ಇದರಲ್ಲೇ ಭಾಳ ಮುಖ್ಯವಾಗಿದ್ದು ಅಂತಂದರೆ, ಈಗಾಗಲೇ ಈ ಕೇಂದ್ರ ಸರ್ಕಾರ ಡಿ ಡಿ ನೋಟಿಫಿಕೇಶನ್ ತಂದು, ಆ ನೋಟುಬಂದಿಯನ್ನು ತಂದು ಇಲ್ಲಿ ಸಣ್ಣ ಸಣ್ಣ ವ್ಯಾಪಾರಸ್ಥರಾಗಲಿ ಅಥವಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳಾಗಲಿ ಇವು ಎಲ್ಲವುಗಳಿಗೂ ಸಹಿತ ಉಸಿರಾಡದೇ ಇರತಕ್ಕಂಥ ಪರಿಸ್ಥಿತಿಯನ್ನು ಮಾಡಿದ್ದಾರೆ. ಇದು ಭಾಳ ಪ್ರಮುಖವಾದಂಥ ಫೇಲ್ಯೂರ್.
ಈಗ ವಾತಾವರಣ ಹೇಗಿದೆ ಸರ್ ಕ್ಷೇತ್ರದಲ್ಲಿ? ತಾವು ಕೂಡ ಹಿರಿಯ ಮತದಾರರಿದ್ದೀರಿ ಕ್ಷೇತ್ರ.
ಈಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಮತದಾರರು ಪ್ರಮುಖವಾಗಿ ಮಹಿಳೆಯರು ಹಾಗೂ ಕುಟುಂಬ ಇವು ಎಲ್ಲರೂ ಸಹಿತವಾಗಿ ಏನು ಕರ್ನಾಟಕ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಆ ಗ್ಯಾರಂಟಿಗಳ ಆಧಾರಿತವಾಗಿ ಎಲ್ಲರೂ ಸಹಿತ ಹೆಚ್ಚಿನ ಒಲವು ಕಾಂಗ್ರೆಸ್ ಪರವಾಗಿ ಹಾಕಿದ್ದಾರೆ. ಇದರಲ್ಲಿ ಬರೀ ನಮ್ಮ ಕೊಪ್ಪಳದ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿಯನ್ನು ಕಡಿಮೆ ಮಾಡಿದ್ರೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ಹೆಚ್ಚಿನ ಮತಗಳು ಕಾಂಗ್ರೆಸ್ ಪರವಾಗಿ ಬರ್ತವೆ. ಅದೇ ರೀತಿಯಾಗಿ ಒಟ್ಟಾರೆ ನಾವು ಲೋಕಸಭಾ ಕೊಪ್ಪಳದ ನೋಡೋದಾಯ್ತಂದರೆ ಸುಮಾರು ಏನಿದೆ ಎಂಬತ್ತು ಸಾವಿರ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾನೆ ಅಂತ ನನ್ನ ಒಂದು ವಿಷಯ.
ಏನ್ ನಿರೀಕ್ಷೆ ಮಾಡ್ತೀರಿ ಸರ್ ಗೆದ್ದಂತ ಅಭ್ಯರ್ಥಿ?
ನಿರೀಕ್ಷೆ ಭಾಳ ಪ್ರಮುಖವಾಗಿ ಅಂತಂದರೆ ಇದು ಲೋಕಸಭೆ ಆಗಿರೋದ್ರಿಂದ ಈ ಲೋಕಸಭೆ ತಾಂತ್ರಿಕ ಪ್ರಜಾತಾಂತ್ರಿಕವಾಗಿ ಸರ್ಕಾರ ಉಳಿಬೇಕು. ಆಮೇಲೆ ಅಲ್ಲಿ ಸರ್ಕಾರದಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಏನಾಗಿ ಸಂವಿಧಾನದ ಕಡೆ ನಡೆಯಬೇಕು, ಆ ರೀತಿಯಾಗಿ ಎಂ ಪಿ ಅವ್ರು ನಡ್ಕೋಬೇಕು ಅಂತ ಒಂದು. ಆಮೇಲೆ ಹೆಚ್ಚಿನ ಹೆಚ್ಚಿನ ಕೇಂದ್ರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಹಿಂದುಳಿದ ಜಿಲ್ಲೆ ಆದಂಥ ಕೊಪ್ಪಳಕ್ಕೆ ತರಬೇಕು, ಅದರಿಂದ ಜನಸಾಮಾನ್ಯ ಜೀವನ ಸುಧಾರಿಸ್ಬೇಕು ಅನ್ನೋದ್ರ ಬಗ್ಗೆ ಅವರಿಂದ ನಾವು ಅಪೇಕ್ಷೆ ಪಡ್ತೀವಿ.
ಬಿಜೆಪಿ ಕೊಪ್ಪಳದಲ್ಲಿ ಎರಡು ಫಿಫ್ಟಿ ಫಿಫ್ಟಿ ಇದು ಈಕ್ವಲ್ ಇದೆ ಇದೆ ಕಾಂಗ್ರೆಸ್ದವ್ರದ್ದು ಮತ್ತೆ ನಿಮಗೆ ಅವರು ಗೆಲ್ಲೋ ಚಾನ್ಸಸ್ ಇದೆ ಉಚಿತ ಫ್ರೀ ಸ್ಕೀಮ್ಗಳಿಂದ. ಮತ್ತು ಬಿಜೆಪಿಯಲ್ಲಿ ಹೊಸ ಅಭ್ಯರ್ಥಿ ಆಗಿರೋದ್ರಿಂದ ಮೋದಿ ಅಲೆಯಿಂದ ಗೆಲ್ಲೋ ಚಾನ್ಸಸ್ ಇದೆ. ಎರಡು ಟಫ್ ಫೈಟ್ ಇದೆ ಅಂತ ಹೇಳ್ಬಲ್ಲೆ ನಾನು ಬಿಜೆಪಿ.
ಏ, ಅದು ಈಗ ಆ, ಹಿಂದೆ ಅಭಿವೃದ್ಧಿ ಆಗಿದೆ
ಹಿಂದೆ ಅಭಿವೃದ್ಧಿ ಇವರು ಸಂಗಣ್ಣವ್ರು ಇದ್ದಾಗ ಅಭಿವೃದ್ಧಿ ಆಗಿದೆ. ಓವರ್ ಬ್ರಿಡ್ಜು, ಆಮೇಲೆ ರಸ್ತೆಗಳು, ಆಮೇಲೆ ಹಾಸ್ಪಿಟ್ಲು, ಸ್ಕೂಲು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ ಅಭಿವೃದ್ಧಿಯಿಂದನೂ ಈ ಸಲ ಬಿಜೆಪಿಗೆ ಲಾಭ ಆಗ್ಬೋದು ಅಂತ ಅನಿಸ್ತಾ ಇದೆ.
ಮತ್ತೆ ಏನೆಲ್ಲ ಅಭಿವೃದ್ಧಿಗಳನ್ನು ನಿರೀಕ್ಷೆ ಮಾಡ್ತೀರಿ?
ಆದರೆ ಮುಂದೆ ಇನ್ನ ಜಾಸ್ತಿ ನಮ್ಮ ಕೊಪ್ಪಳಕ್ಕೆ ಇವೆಲ್ಲ ಸ್ಕೀಮ್ಗಳು, ಆಮೇಲೆ ಸ್ಕೂಲು, ರೋಡು ಅವೆಲ್ಲ ಆಗಲಿ ಅಂತ ನಾವು ಬಯಸ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ಇಂಟರ್ನೆಟ್ ಸೇವೆ ಚೆನ್ನಾಗಿ ಆಗಲಿ, ಹಳ್ಳಿಗಳಲ್ಲಿ ಅಭಿವೃದ್ಧಿ ಆಗಲಿ ಅಂತ ಬಯಸ್ತಾ ಇದ್ದೀವಿ.
ಹೇಳಿ.
ಈ ಸಲ ನಮ್ಮಲ್ಲಿ ಬಿಜೆಪಿ ಗೆಲ್ಲುತ್ತೆ ಸರ್ ಇಲ್ಲಿ. ಯಾಕಂದ್ರೆ ಯುವಕರದೊಂದು ಮೋದಿ ಅಲೆ ಮೇಲೆ, ಆಮೇಲೆ ಹಿಂದೆಲ್ಲ ಅಭಿವೃದ್ಧಿಗಳು ಚೆನ್ನಾಗಾಗಿದ್ದಾವೆ. ರೈಲ್ವೆ ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ, ರೈಲ್ವೆ ರೈಲ್ವೆದು ಆಮೇಲೆ ಓವರ್ ಬ್ರಿಡ್ಜ್ ಎಲ್ಲ ಆಗಿದ್ದಾವೆ. ಮುಂದೆ ಅವು ಎಲ್ಲ ಕಂಪ್ಲೀಟ್ ಆಗ್ಬೇಕಂದ್ರೆ ನಮ್ಮಲ್ಲಿ ಬಿಜೆಪಿ ಬರ್ಬೇಕು. ಈ ಸಲ ಬಿಜೆಪಿ ಆರಿಸಿ ತರ್ತಾರೆ ಸರ್.
ಇದೇ ಲಾಭ ಕಾಂಗ್ರೆಸ್ ಆಗಲ್ವಾ ಅಂತ ಸಂಗಣ್ಣವ್ರು ಆ ಕಡೆ ಹೋಗಿದ್ದಾರೆ.
ಇಲ್ಲ, ಸಂಗಣ್ಣ ಅವ್ರು ಹೋಗಿದ್ದಾರೆ ಅಂದ್ರೆ ಈಗೆಲ್ಲ ಮೋದಿ ಅಲೆ ಇದೆ ಅಲ್ಲ ಸರ್. ಯುವಕರೆಲ್ಲ ಆಲ್ಮೋಸ್ಟ್ ಆಲ್ ಯುವಕರೆಲ್ಲ ಬಿಜೆಪಿನ ಮಾಡಿದ್ದಾರೆ. ಕಾಂಗ್ರೆಸ್ ಇಂದ ಏನಿದೆಯಲ್ಲ ಸ್ವಲ್ಪ ಇದೆಲ್ಲ ಫ್ರೀ ಇವೆ ಇದೆಲ್ಲ, ಅದರಿಂದ ಸ್ವಲ್ಪ ಬರ್ಬೋದು. ಮೋಸ್ಟ್ಲಿ ಒಂದು ಟೆನ್ ಪರ್ಸೆಂಟ್ ಇದ್ರಲ್ಲಿಂದ ಬಿಜೆಪಿ ಗೆಲ್ಲುತ್ತೆ ಸರ್.
ಯಾಕೆ ಬ- ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಅದು ಗ್ಯಾರಂಟಿ ಆಗಿದೆ, ಬಟ್ ಅಭಿವೃದ್ಧಿ ಏನಾಗಿಲ್ಲ, ಅಭಿವೃದ್ಧಿ ಕುಂಠಿತ ಆಗಿದೆ. ಬರೀ ಗ್ಯಾರಂಟಿ ಕೊಟ್ಟರೆ ಅಭಿವೃದ್ಧಿ ಆಗ್ಬೇಕಲ್ಲ ಸರ್. ಅದರಿಂದ ಈಗ ಮೇಲೆಲ್ಲ ಕೇಂದ್ರ ಸರ್ಕಾರ ಒಳ್ಳೆ ಆಡಳಿತ ಕೊಟ್ಟಿದೆ, ಕೆಲವೊಂದು ಸ್ಕೀಮ್ ಗೀಮ್ ಎಲ್ಲ ಚೆನ್ನಾಗಿದ್ದಾವೆ. ಆಮೇಲೆ ಅದು ಮೊದಲಿಂದ ರೈತರದ್ದು ಇದ್ರಿದೆಯಲ್ಲ ಸರ್, ಅದು ಕೂಡ ಚೆನ್ನಾಗಿದೆ. ಹಿಂಗಾಗಿ ಬಿಜೆಪಿನ ಆರಿಸಿ ಬರ್ತಾರೆ.
ಎಷ್ಟು ಅಂತರದಲ್ಲಿ ಗೆಲ್ತಾರೆ?
ಅದೇ ಏನಿಲ್ಲ, ಒಂದು ಟ್ವೆಂಟಿ ಟೆನ್ನಿಂದ ಟ್ವೆಂಟಿ ಪರ್ಸೆಂಟಲ್ಲಿಂದ ಬರ್ತಾರೆ. ಯಾಕಂದ್ರೆ ಟಫ್ ಇದೆ ಈ ಸಲ.
ಅಷ್ಟು ಕಾನ್ಫಿಡೆಂಟ್ ಇದೆ.
ಹೌದು ಸರ್.
ಅದೇ ಕಾಂಗ್ರೆಸ್ ಬ- ಅಷ್ಟು ಲೀಡಲ್ಲಿ ಬಂದ್ರೆ
ಇಲ್ಲ, ಬರಲ್ಲ ಅಂತ ಅನ್ಕೊಂಡಿದ್ದೇವೆ ಸರ್. ಯಾಕಂದ್ರೆ ನಮ್ಮಲ್ಲಿ ಈ ಸಲ ನ್ಯೂ ವೋಟರ್ಸ್ ಯುವಕರು ಎಂಬತ್ತು ಸಾವಿರ ವೋಟಿಂಗ್ ಇದೆ. ಅವರೆಲ್ಲ ಆಲ್ಮೋಸ್ಟ್ ಆಲ್ ಎಂಬತ್ತರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮೋದಿ ಮಾಡಿದ್ರಂತೆ ವಾತಾವರಣ ಇದೆ.
ಆ ಭರವಸೆ ಗೆದ್ದಂತ ಅಭ್ಯರ್ಥಿಗಳು ಏನ್ ನಿರೀಕ್ಷೆ ಇಟ್ಕೊಂಡಿದ್ರು, ಏನ್ ಸಜೆಷನ್ ಏನಾದ್ರು
ಗೆದ್ದಂತ ಅಭಿವೃದ್ಧಿ ಬಿಜೆಪಿಯಿಂದ ಗೆದ್ದು ಗೆದ್ರೆ ಈಗೇನ ಇನ್ನೂ ಕುಂಠಿತವಾಗಿದೆ, ಕೆಲವೊಂದು ವರ್ಕ್ ಪೆಂಡಿಂಗ್ ಅಲ್ಲಿ ಇದಾವೆ. ಫಸ್ಟ್ ಅವರು ಗೆದ್ದ ನಂತರ ನಾವು ಒಂದು ಇದನ್ನ ಇಟ್ಕೊಂಡಿದ್ರಂದ್ರೆ ಈ ಏರ್ಪೋರ್ಟ್ ಏರ್ಪೋರ್ಟ್ ನಮ್ಮಲ್ಲಿ ಆಗ್ಬೇಕಿದೆ. ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಆಗಿದೆ, ನಮ್ಮಲ್ಲಿ ಏರ್ಪೋರ್ಟ್ ಆಗ್ಬೇಕು. ಆಮೇಲೆ ರೈಲ್ವೇದು ಇನ್ನೂ ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ, ಅದೆಲ್ಲ ಕಂಪ್ಲೀಟ್ ಆಗ್ಬೇಕು. ಅವ್ರು ಆರ್ಸ್ ಬಂದ್ರೆ ಮಾಡ್ತಾರಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಈ ಎಲ್ಲಾ ಭರವಸೆ ನಿಮ್ಮ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ಗೆದ್ದ ಮೇಲೆ ಮಾಡ್ತಾರಂತ ಅನ್ಸುತ್ತೆ?
ಮಾಡ್ತಾರಂತ ಮಾಡ್ತಾರೆ ಸರ್, ಮಾಡ್ತಾರೆ. ಯಾಕಂದ್ರೆ ಮೇಲೆ ಆಡಳಿತ ಚೆನ್ನಾಗಿದೆ ಅಲ್ಲ, ಮೋದಿಯವರ ಒಂದು ಆಡಳಿತದಿಂದ ಮಾಡ್ಬೋದು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿವಿ. ಅವ್ರು ಆರ್ಸ್ ಬರ್ತಾರೆ.
ಉದ್ಯೋಗದ್ದು ಯುವಕರಿಗೆ ಕೆಲಸ ಕೊಡುವಂಥದ್ದು ಇದ್ರ ಬಗ್ಗೆ ಅಭ್ಯರ್ಥಿ
ನೋಡೋಣ ಸರ್, ಈಗ ಅವೆಲ್ಲ ಇಟ್ಕೊಂಡಿದ್ದಾರೆ, ಯುವಕರಿಗೆಲ್ಲ ಕೆಲಸ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಿಂದೆಲ್ಲ ಆಗಿದೆ, ಇನ್ನೂ ಸ್ವಲ್ಪ ಆಗ್ಬೇಕು, ಈ ಸಲ ಮಾಡ್ಬೋದು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಹಳ ಚುರುಕಿನ ಮತ್ತು ಘಟಾನುಘಟಿಗಳ ಒಂದು ಎಲೆ ಚುನಾವಣೆಯಾಗಿದ್ದು, ಈ ಒಂದು ಚುನಾವಣೆಯಲ್ಲಿ ಎರಡು ಪಕ್ಷಗಳು ಕಾಂಗ್ರೆಸ್ ಮತ್ತು ಬಿಜೆಪಿ ಸಂಯುಕ್ತ ಜೆ ಡಿ ಎಸ್ನೊಂದಿಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಒಂದು ಚುನಾವಣೆ ಫಲಿತಾಂಶವನ್ನು ಕೊಪ್ಪಳ ಲೋಕಸಭೆ ಈ ಸತಿ ಎದುರಿಸಿತು. ಈ ಒಂದು ಎದುರು ಈ ಒಂದು ಚುನಾವಣೆಯಲ್ಲಿ ಬಹಳಷ್ಟು ಜನ ಪ್ರತಿನಿಧಿಗಳು ಒಂದು ಲೋಕಸಭೆ ಚುನಾವಣೆಯಲ್ಲಿ ಭಾಗವಹಿಸಿ ಅವರ ಪಕ್ಷದ ಪರವಾಗಿ ಪ್ರಚಾರವನ್ನು ಕೈಗೊಂಡರು. ಈ ಒಂದು ಪ್ರಚಾರಾರ್ಥವಾಗಿ ನೋಡಿದಂತಹ ಸಂದರ್ಭದಲ್ಲಿ ಜನರ ಒಂದು ಎಲೆಕ್ಷನ್ ಚುನಾವಣೆ ಮುಗಿದ ನಂತರ ಒಂದು ಚುನಾವಣಾ ಫಲಿತಾಂಶ ನೋಡಿದಲ್ಲಿ ಅರವತ್ತರಿಂದ ನಲವತ್ತು ಪರ್ಸೆಂಟ್ ಬಿಜೆಪಿ ಅರವತ್ತು ಪರ್ಸೆಂಟ್ ಅಲ್ಲಿದೆ, ನಲವತ್ತು ಪರ್ಸೆಂಟ್ ಕಾಂಗ್ರೆಸ್ ಹಂತದಲ್ಲಿದೆ. ಈ ಒಂದು ಹಂತದಲ್ಲಿ ಬಿಜೆಪಿಯನ್ನು ಜಯಭೇರಿ ಗಳಿಸ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿವೆ. ಈ ಹಿಂದೆ ಇದ್ದಂಥ ಮಾನ್ಯ ಸಂಸದರಾದ ಸಂಗಣ್ಣ ಕರಡಿ ಅವರು ಬಿಜೆಪಿ ಸಂಸದರಾಗಿದ್ದರು. ಆ ಒಂದು ಬಿಜೆಪಿ ಆಡಳಿತದಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಕಂಡಿದ್ದೀವಿ. ಮುಂದೆ ಬರ್ತಕ್ಕಂಥ ಬಿಜೆಪಿ ಅಧಿಕಾರದಲ್ಲಿ ಸಹಿತ ಮುಂಬರುವ ಚುನಾವಣಾ ಅಧಿಕಾರದಲ್ಲಿ ಒಳ್ಳೊಳ್ಳೆ ಕಾರ್ಯಗಳನ್ನ ನಾವು ಮೋದಿಯವರಿಂದ ಆ ನಿರೀಕ್ಷಿಸಬಹುದಾಗಿದೆ.
ಏನು ಅಭಿವೃದ್ಧಿಗಳು ಏನೇನು ಆಗ್ಬೇಕು?
ಈಗಿರ್ತಕ್ಕಂಥ ಲೋಕ ಲೋಕಸಭಾ ಚುನಾವಣೆಯಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ರಸ್ತೆ ದೀಪ ರಸ್ತೆಗೆ ಹೊಂದಿಕೊಂಡಂತ ಆ ದೀಪದ ಒಂದು ಲೈಟಿಂಗ್ ಕಂಬ ಏನಿದೆಯಲ್ಲ, ಆ ಲೈಟಿಂಗ್ ಕಂಬದ ಒಂದು ಅಭಿವೃದ್ಧಿಯನ್ನ ಬಹಳ ಕಾಣಬೇಕಾಗಿದೆ. ಆಮೇಲೆ ಪರಿಸರ ಅಭಿವೃದ್ಧಿಗೆ ಮಹತ್ವವನ್ನು ಕೊಟ್ಟು ಈಗಿರ್ತಕ್ಕಂಥ ಆ ರೈತರ ಒಂದು ಅಭಿವೃದ್ಧಿಗೆ ಮತ್ತು ಬೆಳೆ ಒಂದು ಉತ್ತಮ ಬೆಳೆಗೆ ಸ್ಪಂದನೆ ನೀಡಬೇಕಂತೇಳಿ ಅವ್ರಿಗೆ ನಾವು ನಿರೀಕ್ಷೆನ ಇಟ್ಕೊಂಡಿದ್ದೀವಿ.
ನಮ್ಮ ಬಸವರಾಜ್ ಡಾಕ್ಟರ್ ಗೆದ್ದಿದ್ದಾರೆ ರೀ. ಲೋಕ್ ನಮ್ಮದು ಬಿ ಜೆ ಪಿದು ಭಾಳ ಚೆನ್ನಾಗಿ ಇದೆ. ಎಲ್ಲ ಮೋದಿ ಹೆಸರಿಂದ ಡಾಕ್ಟರ್ ಸರ್ ಗೆದ್ದು ಬರ್ತಾರೆ. ಮೋದಿಯವ್ರ ಮೇಲೆ ಪ್ರಧಾನ ಮಂತ್ರಿ ಆಗ್ತಾರೆ. ಆಮೇಲೆ ಈ ಮೋದಿ ಮೋದಿಯವರು ಇವು ಯೋಜನೆಗಳು ಚೆನ್ನಾಗಿವೆ, ಹೆಣ್ಮಕ್ಳಿಗೆ ಸಪೋರ್ಟ್ ಇದೆ. ಹಾಗಾಗಿ ಮೋದಿಯವರೇ ಬರ್ತಾರೆ ಈ ಸಲ.
ಈಗ ಅಭ್ಯರ್ಥಿ ನೋಡಿ ವೋಟ್ ಹಾಕಿದ್ದಾರೆ ಅನ್ಸುತ್ತಾ ಅಥವಾ ಮೋದಿ ಅವ್ರು ನೋಡಿ ಜನಗಳು ವೋಟ್ ಹಾಕಿದ್ದಾರೆ ಅನ್ಸುತ್ತಾ?
ಮೋದಿಯವರು ನೋಡಿನೂ ಹಾಕ್ಯಾರ, ಇಲ್ಲಿ ಡಾಕ್ಟರ್ ನೋಡಿನೂ ಹಾಕ್ಯಾರ. ಡಾಕ್ಟ್ರು ಎಜುಕೇಟೆಡ್, ಆಮೇಲೆ ಎಲ್ಲ ಕೆಲಸ ಅವರು ಇನ್ನ ಪೆಂಡಿಂಗ್ ಇರೋ ಎಲ್ಲ ಕೆಲಸ ಮಾಡ್ತಾರಂತ ನಮ್ಗೆ ಬಹಳ ನಂಬಿಕೆ ಇದೆ. ಹಾಗಾಗಿ ಅವರು ಗೆದ್ದು ಬರ್ತಾರೆ,
ಗೆದ್ಮೇಲೆ ನಿಮ್ಮ ಆಸೆ ತಕ್ಕಂತೆ ಅವ್ರು ಕೆಲಸ ಮಾಡ್ತಾರೆ.
ಮಾಡ್ತಾರೆ.
ಹೇಗಿದೆ ಮೇಡಮ್ ಲೋಕಸಭೆ ಚುನಾವಣೆ ವಾತಾವರಣ?
ಚಲೋ ಐತ್ರಿ, ಡಾಕ್ಟ್ರು ಒಳ್ಳೆಯವ್ರು ಅದಾರ ರೀ, ಎಲ್ಲ ಕೆಲಸ ಮಾಡ್ತಾರೆ ರೀ. ಮತ್ತು ಮೋದಿಯವರಿಂದ ಡಾಕ್ಟ್ರ್ ಬರ್ತಾರೆ ರೀ. ಮೋದಿಯವರು ಕೆಲಸ ಚಲೋ ಮಾಡ್ಯಾರ ರೀ ಮಹಿಳೆಯರಿಗೆ. ಕಿಸಾನ್ ಯೋಜನೆ ಮತ್ತು ಉಜ್ವಲ ಯೋಜನೆ ಮತ್ತು ಚು ಗ್ಯಾಸ್ ಉಜ್ವಲ ಯೋಜನೆ ಮತ್ತು ಚುಚ್ಚುಮದ್ದು. ನಮ್ಗೆ ಮೊನ್ನೆ ಇದು ಆಯ್ತಲ್ಲ ರೀ, ಕರೋನಾ ಬಂತಲ್ಲ, ಅವಾಗ ಭಾಳ ಸಹಾಯ ಮಾಡ್ಯಾರ ರೀ. ಮೇಲೆ ಮೋದೀಜಿಯವ್ರು ಬರ್ತಾರೆ ರೀ, ಕೊಪ್ಳಕ್ಕೆ ಬಸವರಾಜ್ ಡಾಕ್ಟ್ರು ಬರ್ತಾರೆ ರೀ. ಆ ನಂಬಿಕೆ ನಮಗಿದೆ ರೀ. ನಾವು ಪ್ರಚಾರ ಮಾಡೇವಲ್ಲ ರೀ, ಎಲ್ಲ ಕಡೆ ನೋಡಿ ಡಾಕ್ಟ್ರ್ ಬಂದೇ ಬರ್ತಾರೆ.
ಎಷ್ಟು ಮಾರ್ಜಿನಲ್ಲಿ ಗೆಲ್ಬೋದು?
ಒಂದು ಹತ್ತು ಸಾವಿರದಿಂದ ಹದಿನೈದು ಲೀಡ್ನೊಳಗೆ ಬರ್ತಾರೆ,
ಅವರೇ ಗೆಲ್ತಾರೆ, ಏನೇನು ಅಭಿವೃದ್ಧಿ ಮಾಡ್ಕೋತಾರೆ ಅಂತ ಅನ್ಸುತ್ತೆ ನಿಮ್ಗೆ ಗೆದ್ಮೇಲೆ?
ಅವರೇ ಗೆಲ್ತಾರೆ. ಇವು ಇವು ತೋಟಗಾರ ಇಲಾಖೆದು ಆಯ್ತು ರೀ, ಮತ್ತು ಏನು ಪೆಂಡಿಂಗ್ ಅದಾವೆ ಅವನ್ನೆಲ್ಲ ಮಾಡ್ತಾರೆ ಸರ್.
ಭರವಸೆ ಇದೆಯಾ?
ಐತ್ರಿ ಸರ್.
ಏನ್ ಏನ್ ಸಜೆಷನ್ ಕೊಡಕ್ಕೆ ಬಯಸ್ತಾರೆ ಗೆದ್ದಂತ ಅಭ್ಯರ್ಥಿಗಳಿಗೆ ಬೇರೆ?
ಬಯಸ್ತಾರೆ ಸರ್.
ಅಲ್ಲ, ಏನ್ ಕೊಡಕ್ ಬಯಸ್ತೀರಿ ಅಂತ ಅಭ್ಯರ್ಥಿ, ಗೆದ್ದ ಅಭ್ಯರ್ಥಿಗೆ?
ಯಾರಿಗೆ? ಅವ್ರು ಜೈ ಇನ್ನೂ ಅಭಿವೃದ್ಧಿ ಮಾಡಲಿ ಅಂತೇಳಿ ಬಯಸ್ತೀವಿ.
ನಿಮ್ಮ ಆಸೆ ತಕ್ಕಂತೆ ಅವ್ರು ಅಭಿವೃದ್ಧಿ ಮಾಡ್ತಾರೆ.
ಮಾಡ್ಬೇಕು ರೀ, ನಮ್ಮ ಆಸೆ ತಕ್ಕಂತೆ ಒಟ್ಟು ಕೊಪ್ಪಳದ ಅಭಿವೃದ್ಧಿ ಮಾಡ್ಬೇಕು ರೀ. ಮತ್ತು ಇದು ವಿಮಾನ ನಿಲ್ದಾಣ ರೀ, ಕುಡು ಸಾಕು ಶಾಲಿ ಕಾಲೇಜುಗಳು ಇವನ್ನೆಲ್ಲ ಮಾಡ್ಬೇಕು.
ವಾತಾವರಣ ಇದೆ. ನಮ್ಮ ಅಭ್ಯರ್ಥಿ ಅಂತ ಡಾಕ್ಟರ್ ಜಿ ಅವರು ಬಸವರಾಜ್ ಕ್ಯಾವಟರ್ ಅವರು ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಅವ್ರು ಗೆದ್ದೇ ಗೆಲ್ತಾರ, ನಮಗೆ ಭರವಸೆ ಇದೆ. ಯಾಕಂದ್ರೆ ನಾವು ಜಿಲ್ಲಾವಾರು ನಮ್ಮ ಕೊಪ್ಪಳ ಜಿಲ್ಲಾವಾರು ಎಲ್ಲ ಪ್ರವಾಸ ಮಾಡಿದೇವಿ. ಯಾವುದೇ ರೀತಿಯಾಗಿ ನಮಗ ಏನು ಹಂಗ ಕಂಡು ಬರ್ಲಿಲ್ಲ. ನಮಗೆಲ್ಲ ಬಿಜೆಪಿ ಓಟ್ ಬಿಲ್ಲೇ ಬರ್ತಾವ. ಅವರು ಒಂದು ಫಿಫ್ಟಿ ತೌಸಂಡ್ ಅಥವಾ ಟ್ವೆಂಟಿ ತೌಸಂಡ್ ಲೀಡ ಬಂದ ಬರ್ತಾರೆ. ಬಂದ್ ಬಂದ ಮೇಲೆ ಅವರು ಹೆಂಗವರು ಒಳ್ಳೆ ಎಜುಕೇಟೆಡ್ ಪರ್ಸನ್ ಅದಾರ. ಸೊ ಅವರು ಎಲ್ಲ ಮೋದಿಜಿಯವರ ಅನುಷ್ಠಾನ ಮಾಡುವಂತಹ ಎಲ್ಲ ರೀತಿಯ ಒಂದು ಯೋಜನೆಗಳನ್ನ ಎಲ್ಲವನ್ನ ಕಾರ್ಯಗತಗೊಳಿಸ್ತಾರ. ಅಭಿವೃದ್ಧಿ ಪರ ಅವ್ರು ಭಾಳ ಚಿಂತನೆಗಳದಾವು, ಎಲ್ಲ ಡಾಕ್ಟರ್ ಜಿ ಮಾಡ್ತಾರಂತ ಭರವಸೆ ಐತ್ರಿ. ನೂರಕ್ಕೆ ನೂರು ಪರ್ಸೆಂಟ್ ನಮ್ಮ ಮೋದಿಜಿಯವ್ರು ಬರ್ತಾರ ಕೇಂದ್ರದಾಗ. ಅದೇ ರೀತಿ ನಮ್ಮ ಡಾಕ್ಟರ್ ಜಿ ಅವರು ಕೊಪ್ಪಳದಲ್ಲಿ ಬಂದೇ ಬರ್ತಾರೆ, ನಮ್ಗೆ ಭರವಸೆ ಉಂಟು.
ಏನ್ ಅಭಿವೃದ್ಧಿ ಏನ್ ಇಟ್ಕೊಂಡಿದೆ ಅಭ್ಯರ್ಥಿ ಗೆದ್ದ ಮೇಲೆ ಅಭಿವೃದ್ಧಿ ನಿರೀಕ್ಷೆಗಳು ಏನೆಲ್ಲ?
ಅಭಿವೃದ್ಧಿ ನಿರೀಕ್ಷೆಗಳಂತಂದ್ರೆ ಏರ್ಪೋರ್ಟ್ ಆಗಿರ್ಬೋದು ಸರ್, ಏರ್ಪೋರ್ಟ್ ಪೆಂಡಿಂಗ್ ಐತ್ರಿ. ಇನ್ನು ಹಲವಾರು ಒಂದು ಕೆಲವೊಂದು ಪೆಂಡಿಂಗ್ ಅದಾವ್ರಿ, ಅವನ್ನೆಲ್ಲ ಅನುಷ್ಠಾನ ಮಾಡ್ತಾರೆ ಡಾಕ್ಟರ್ ಜಿ ಅವರು.
ಇದು ಬಸವರಾಜ್ ಅವರು ಗೆಲ್ತಾರೆ.
ಬಸವರಾಜ್ ಡೆಫಿನೆಟ್ ಗೆಲ್ತಾರೆ, ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ.
ಯಾಕೆ ಅವರೇ ಯಾಕೆ ಗೆಲ್ತಾರೆ? ಕಾಂಗ್ರೆಸ್ ಅಭ್ಯರ್ಥಿ ಈಗ ಅನುಕಂಪ ಇದೆ, ಅವ್ರು ಗೆಲ್ಬೋದು ಅನ್ಸಲ್ಲ?
ಅನುಕಂಪ ಅನುಕಂಪ ಏನಿಲ್ರಿ, ಅವ್ರದ್ದೇನು ಆ ಟೈಪ್ ಇಲ್ಲ. ಎಲ್ಲಿ ಅನುಕಂಪ ಐತ್ರಿ ಅವ್ರು?
ಅಲ್ಲಿ ಒಮ್ಮೆ ಸೋತಿದ್ದಾರೆ, ತಂದೆ ಸೋತಿದ್ದಾರೆ.
ಅದಕ್ಕೇನು ಸಂಬಂಧ ಇಲ್ರಿ, ಯಾವುದೇ ರೀತಿ ಅನುಕಂಪ ಗಿಂಪ ಏನಿಲ್ಲ. ಯಾಕಂದ್ರೆ ಡಾಕ್ಟರ್ ಜಿ ಅವರು ಯುವಕರದಾರ, ಹಾ ರೀ, ಒಳ್ಳೆ ಎಜುಕೇಟೆಡ್ ಪರ್ಸನ್ ಅದಾರ. ಸೊ ಜನರಿಗೆಲ್ಲ ಗೊತ್ತದ ಯಾವ ರೀತಿ ಅಂತ. ಮೋದಿಜಿ ಅವರು ಎಲ್ಲ ಗ್ಯಾರಂಟಿ ವರ್ಕೌಟ್ ಆಗುತ್ತೆ. ಕಾಂಗ್ರೆಸ್ ಗ್ಯಾರಂಟಿ ಆಗುದಿಲ್ಲ ಇಲ್ಲಿ ವರ್ಕೌಟ್. ನಮ್ಮ ಮೋದಿಜಿ ಅವ್ರ ಗ್ಯಾರಂಟಿ ಎಲ್ಲ ವರ್ಕೌಟ್ ಆಗ್ತಾವೆ, ಎಲ್ಲರೂ ಮತ ನೀಡ್ತಾರೆ. ಡೆಫಿನೆಟ್ ಆಗಿ ನಮ್ಮ ಡಾಕ್ಟರ್ ಜಿ ನೂರಕ್ಕೆ ನೂರು ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲಿ ನೇರ ಜಿದ್ದಾಜಿದ್ದಿದ್ದು ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಮಧ್ಯೆ. ಬಹುತೇಕ ಕಳೆದ ಐದು ಒಂದು ಚುನಾವಣೆಗಳನ್ನು ನೋಡಿಕೊಂಡಾಗ ಇಲ್ಲಿ ಬಲಪಂತ್ ಅಂದರೆ ಒಂದು ಫಾರ್ವರ್ಡ್ ಕ್ಯಾಟಗರಿ ಯಾರು ಸ್ಪರ್ಧೆ ಮಾಡಿದ್ರು ಅವ್ರಿಗಿದ್ದಾರೆ, ಅದು ಕಾಂಗ್ರೆಸ್ ಇರ್ಬೋದು ಅಥವಾ ಬಿ ಜೆ ಪಿ ಇರ್ಬೋದು. ಆ ಒಂದು ಹಿನ್ನೆಲೆ ನೋಡಿದಾಗ ಈ ಬಾರಿ ಬಿ ಜೆ ಪಿ ಅಭ್ಯರ್ಥಿ ಕೂಡ ಒಂದು ಗೆಲ್ತಾರೆ ಅನ್ನೋ ಒಂದು ಎಲ್ಲಿವರೆಗೂ ಇತ್ತು ಅಂದರೆ ಆಫ್ಟರ್ ಎಲೆಕ್ಷನ್ವರೆಗೂ ಇತ್ತು. ಆದರೆ ಎಲೆಕ್ಷನ್ ನಂತರದ ಒಂದು ಬೆಳವಣಿಗೆ ನೋಡಿದಾಗ ಕೊಪ್ಪಳದಲ್ಲಿ ಕಾಂಗ್ರೆಸ್ ಬರುತ್ತೆ ಅನ್ನೋ ಮಾತುಗಳು ಬಹಳಷ್ಟು ಕೇಳಿ ಬರ್ತಾ ಇದ್ದಾವೆ. ಕಾರಣ ಒಂದು, ಬಿ ಜೆ ಪಿಯಲ್ಲಿ ಏನು ಗ್ರೌಂಡ್ ಲೆವೆಲ್ ವರ್ಕ್ ಆಗಿಲ್ಲ ಅನ್ನೋದು, ಹೊಸ ಅಭ್ಯರ್ಥಿ ಈ ಕಣಕ್ಕಿಳಿಸಿದ್ರು ಅನ್ನೋದು, ಜೊತೆಗೆ ಈ ಫಾರ್ವರ್ಡ್ ಕ್ಯಾಟಗರಿ ಹೋಟ್ಸ್ ನಾಯಕರೆಲ್ಲ ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ರು ಅನ್ನೋ ಒಂದು ಮಾತಿದೆ. ಹಾಗಾಗಿ ಆ ಎಲ್ಲ ಲೆಕ್ಕಾಚಾರಗಳನ್ನು ನೋಡಿಕೊಂಡಾಗ ಕೊಪ್ಪಳದಲ್ಲಿ ಈ ಬಾರಿ ರಾಜಶೇಖರ್ ಯತ್ನಾಳ್ ಅವರು ಗೆಲ್ತಾರೆ ಅನ್ನೋ ಮಾತಿದೆ.
ಏನ್ ನಿರೀಕ್ಷೆ ಐತೆ ನಿಮ್ದು ಅಭ್ಯರ್ಥಿ ಗೆಲ್
ಅಭ್ಯರ್ಥಿ ಈಗ ಬಹುತೇಕ ನೋಡಿ, ಈಗ ದೇಶದ ಒಂದು ಲೆಕ್ಕಾಚಾರ ಇಟ್ಕೊಂಡಾಗ ಅಲ್ಲಿ ಗೌರ್ಮೆಂಟ್ ಯಾವ್ದಾಗುತ್ತೆ ಅದ್ರ ಮೇಲೆ ನಮ್ಮ ಒಂದಿಷ್ಟು ಕಾಮಗಾರಿಗಳು ಕೆಲಸಗಳು ನಡೀತಾವೆ. ಆದರೆ ನಾವು ದೇಶದ ಲೆಕ್ಕಾಚಾರದಲ್ಲಿ ನೋಡಿದಾಗ ಬಿ ಜೆ ಪಿ ಒಲವು ಭಾಳ ಇದೆ. ಕೊಪ್ಪಳದ ಒಂದು ಲೆಕ್ಕಾಚಾರಕ್ಕೆ ಬಂದಾಗ ಈ ಸರಿ ಕಾಂಗ್ರೆಸ್ ಗೆಲ್ಲೋ ಎಲ್ಲ ಲಕ್ಷಣಗಳು ನಮ್ಗೆ ಈ ಈಗ ಒಂದು ಪ್ರೆಸೆಂಟ್ ಸಿಚುವೇಶನಲ್ಲಿ ಕಾಣ್ತಾ ಇದ್ದಾವೆ.
ಆ, ಹಾಗಾಗಿ ನಿರೀಕ್ಷೆಗಳು ಅಂದರೆ ಈಗ ಸ್ಥಳೀಯವಾಗಿ ಏನು ಕಾರ್ಯಕ್ರಮಗಳು ನಡೆದಿದ್ದಾವೆ ಅವುಗಳನ್ನು ಕಂಪ್ಲೀಟ್ ಮಾಡುವಂಥ ಕೆಲಸ ಆಗಬಹುದು. ಅದಕ್ಕಿಂತ ಹೆಚ್ಚಿನ ನಿರೀಕ್ಷೆ ಮಾಡಲಿಕ್ಕೆ ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಮತ್ತೆ ಅದೇ ಥರದ್ದು ಮ್, ಮುಂದುವರಿಯುತ್ತೆ ಅಂತ.